ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಬೋಟ್ ನೆಕ್ ಬ್ಲೌಸ್ಗೆ ಯಾವ ರೀತಿಯಾಗಿ machine embroidery ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಬ್ಯಾಕು ಬೋಟ್ ನೆಕ್ಕು, ಫ್ರಂಟು ಡೀಪ್ ನೆಕ್ ಇದೆ. ಇದು ಲೆಹೆಂಗಾಗೆ ಈ ಬ್ಲೌಸ್ನ ನಾನು ಸ್ಟಿಚ್ ಮಾಡ್ತಾ ಇದ್ದೀನಿ. ಲೆಹೆಂಗಾನ ಹೊಲಿಬೇಕಾದ್ರೆ ನಾನು ಇದನ್ನು ಅವರು ತಂದುಕೊಟ್ರು, ಹ್ಯಾಂಡ್ embroidery ಮಾಡಿಕೊಡಿ ಅಂತ ಹೇಳಿದ್ರು. ಆ್ಯಕ್ಚುಲಿ ಹೇಳಬೇಕಂದ್ರೆ ನನ್ನ ಹತ್ರ ತುಂಬ ಟೈಮ್ ಇರಲಿಲ್ಲ, ಸ್ವಲ್ಪ ಕಡಿಮೆ ಟೈಮ್ ಇತ್ತು. ತುಂಬ ಬಟ್ಟೆಗಳು ಬೇರೆ ರಶ್ ಆಗಿತ್ತಲ್ಲ, ಅದಕ್ಕೋಸ್ಕರ ನಾನು ಹ್ಯಾಂಡ್ ಎಂಬ್ರಾಯ್ಡ್ರಿನ ಹೇಳ್ಕೊಡೋಕ್ಕಾಗಿಲ್ಲ. ಮಷಿನ್ ಎಂಬ್ರಾಯ್ಡ್ರಿನೇ ಹ್ಯಾಂಡ್ ಎಂಬ್ರಾಯ್ಡ್ರಿನ ಹಾಕೊಡೋಕ್ಕಾಗಿಲ್ಲ, ಮಷಿನ್ ಎಂಬ್ರಾಯ್ಡ್ರಿನೇ ಹಾಕ್ಕೊಡೋಣ ಅಂತ ಅಂದ್ಬಿಟ್ಟು ಅವ್ರಿಗೆ ಹೇಳಿದೆ, ಈ ರೀತಿಯಾಗಿ ಹಾಕ್ತೀನಿ, ಕಂಪ್ಯೂಟರ್ ಎಂಬ್ರಾಯ್ಡ್ರಿಯಲ್ಲಿ ಯಾವ ರೀತಿ ಬರುತ್ತೋ ಅದೇ ರೀತಿ ಹಾಕ್ತೀನಿ ಅಂತ ಹೇಳಿದೆ. ಅದಕ್ಕೆ ಅವರು ಆಯಿತು ಓಕೆ ಹಾಕಿ ಅಂತ ಹೇಳಿದ್ರು. ನಾನು ಆಮೇಲೆ ಮಾಮೂಲಿ ಮಷಿನ್ ಎಂಬ್ರಾಯ್ಡ್ರಿಲಿ ಯಾವ ರೀತಿಯಾಗಿ ಇದಕ್ಕೆ ಡಿಸೈನ್ ಹಾಕೋದು, ಅದು ಲಂಗನೂ ಒಂದೇ ಕಲರ್ ಇದೆ, ಬ್ಲೌಸು ಒಂದೇ ಕಲರ್ ಇದೆ, ಎಲ್ಲ ಒಂದೇ ಕಲರ್ ಇದೆ, ಇದಕ್ಕೆ ಯಾವ ಥರ ಡಿಸೈನ್ ಸೆಲೆಕ್ಟ್ ಮಾಡೋದು ಅಂತ ನಾನು ಯೋಚನೆ ಮಾಡಬೇಕಾದ್ರೆ ಏನಪ್ಪ ಮಾಡೋದು, ಯಾವ ರೀತಿಯಾಗಿ ಡಿಸೈನ್ ಸೆಲೆಕ್ಟ್ ಮಾಡೋದು ಅಂತ ಥಿಂಕ್ ಮಾಡಬೇಕಾದ್ರೆ ನನಗನ್ನಿಸ್ತು, ಯಾಕೆ ಬಾರ್ಡ್ರು ಸಿಮೆಂಟ್ ಕಲರ್ ಇದೆ, ಮತ್ತು ಇದು ಬಾರ್ಡ್ರಲ್ಲಿ ಸಿಮೆಂಟ್ ಕಲರ್ ಥರ ಒಂಥರ ಸಿಮೆಂಟ್ ಕಲರ್ ಥರನೇ ಫ್ಲವರ್ಸ್ ಎಲ್ಲ ಇತ್ತು. ಮತ್ತು ನೆಕ್ಸ್ಟು ಸಿಲ್ವರ್ ಕಲರ್ ಜರಿ ಯೂಸ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅನಿಸ್ತಾಯಿತ್ತು. ಮತ್ತು ಡಾರ್ಕ್ ಸ್ಕೈ ಬ್ಲೂ ಕಲರು, ಸ್ವಲ್ಪ ಶೈನಿಂಗ್ ಇರೋದು ಡಾರ್ಕ್ ಸ್ಕೈ ಬ್ಲೂ ಕಲರಲ್ಲಿ ಫ್ಲವರ್ನ ಮಾಡಿಬಿಡೋಣ ಅಂತ ಅನಿಸ್ತು. ಫಸ್ಟು ನಾನು ಏನು ಮಾಡಿದೆ ಅಂದರೆ ಬ್ಯಾಕ್ ಬೋಟು ಕೆಳಗಡೆ ಪಾಟ್ ಶೇಪ್ ಇಟ್ಟೆ, ಆ ಬ್ಲೌಸ್ಗೆ ಕೆಳಗಡೆ ಪಾಟ್ ಶೇಪ್ ಇಟ್ಬಿಟ್ಟು ಅದಕ್ಕೆ ಇವಾಗ ಕರ್ವ್ ಶೇಪ್ ಬಂದಿರುತ್ತೆ. ಪಾಟ್ ಶೇಪ್ ಇದ್ದಾಗ ಕೆಳಗಡೆ ಮೇಲೆ ಬೋಟ್ ಇದ್ದಾಗ ಕರ್ವ್ ಶೇಪ್ ಇರುತ್ತೆ. ಅದಕ್ಕೆ ಯಾವ ರೀತಿಯಾಗಿ ಆ ಕರ್ವ್ ಶೇಪ್ನ ನಾವು ಫಿನಿಶಿಂಗ್ ಕೊಡ್ತೀವಿ ಅನ್ನೋದು ವೆರಿ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ನಾವು ಕರ್ವ್ ಶೇಪ್ನ ನೀಟಾಗಿ ಕೊಟ್ಟಿಲ್ಲ ಅಂತಂದರೆ ಅದು ಫಿನಿಶಿಂಗ್ ಅನ್ನೋದು ಹೋಗ್ಬಿಡುತ್ತೆ. ಆ ಫಿನಿಶಿಂಗ್ ಅನ್ನೋದು ಹೋಗಬಾರ್ದು ಅಂತಂದರೆ ನಾವು ಕರ್ವ್ ಶೇಪ್ನ ನೀಟಾಗಿ ಕೊಡಬೇಕು. ಆ ಕರ್ವ್ ಶೇಪ್ನ ನೀಟಾಗಿ ಕೊಟ್ಟರೆ ಅದು ಡಿಸೈನು ಚೆನ್ನಾಗಿ ಬರುತ್ತೆ, ಇಲ್ಲಾಂದರೆ ಫಿನಿಶಿಂಗ್ ಅನ್ನೋದು ಚೆನ್ನಾಗಿರಲ್ಲ, ಕಸ್ಟಮರ್ ನೋಡೋದಕ್ಕೆ ಅಟ್ರಾಕ್ಷನ್ ಆಗಲ್ಲ. ಆ ಥರ ಆ ರೀತಿಯಾಗಿ ಅಟ್ರಾಕ್ಷನ್ ಆಗಿಲ್ಲ ಅಂತಂದರೆ ನಾವು ತುಂಬ ಅವಮಾನಗಳನ್ನ ಸಹಿಸಬೇಕಾಗತ್ತೆ. ಅವಮಾನಗಳನ್ನ ಸಹಿಸಬಾರ್ದು ಅಂತಂದರೆ ನಾವು ಮೊದಲೇ ಏನು ಮಾಡಬೇಕು ಅಂತ ಅಂದರೆ, ಮೊದಲೇ ನಾವು ಯಾವ ರೀತಿಯಾಗಿ ಇದಕ್ಕೆ ಫಿನಿಶಿಂಗ್ ಕೊಟ್ಟರೆ ಚೆನ್ನಾಗಿರುತ್ತೆ, ಮತ್ತು ಇದಕ್ಕೆ ಯಾವ ರೀತಿಯಾಗಿ ಫಿನಿಶಿಂಗ್ ಕೊಟ್ಟರೆ ಚೆನ್ನಾಗಿರುತ್ತೆ, ಇದನ್ನು ಯಾವ ರೀತಿಯಾಗಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಫಸ್ಟೇ ಒಂದು 10 ನಿಮಿಷ ಬ್ಲೌಸ್ಗೋಸ್ಕರ ಟೈಮನ್ನು ಕೊಟ್ಟು ನೀವು ಡಿಸೈನ್ನ ಮಾಡಬೇಕಾಗತ್ತೆ. ಯಾಕಂದರೆ ನೀವು 10 ನಿಮಿಷ ಟೈಮ್ ಕೊಟ್ಟು ಯೋಚನೆ ಮಾಡಿ ಡಿಸೈನ್ ಮಾಡೋದ್ರಿಂದ ನಿಮ್ಗೆ ಯಾವುದೇ ಥರದ ಲಾಸ್ ಆಗಲ್ಲ. ಬಟ್ ಕಸ್ಟಮರ್ಗೆ ನಾವು ಬ್ಲೌಸ್ ಕೊಟ್ಟಾಗ ಅವ್ರು ಏನಾದರೂ ಒಂದು ರೀತಿಯಾಗಿ ಹೇಳಿದ್ರೆ ಆವಾಗ ನಮಗೆ ಅವಮಾನಗಳಾಗೋದು ಸಹಜ ಆಗಿಬಿಡುತ್ತೆ. ಅದಕ್ಕೆ ಹೇಳ್ತಾ ಇದ್ದೀನಿ, ಅವಮಾನಗಳಾಗಬಾರ್ದು, ಯಾವುದೇ ರೀತಿಯ ತೊಂದರೆ ಆಗಬಾರ್ದು ಅಂತಂದರೆ ನಾವು ನೀಟಾಗಿ ಡಿಸೈನ್ನ ಮಾಡಬೇಕು. ಡಿಸೈನೇ ಆಗಲಿ ಬ್ಲೌಸ್ನೇ ಆಗಲಿ ಯಾವುದನ್ನೇ ಆಗಲಿ ನೀಟಾಗಿ ಮಾಡಬೇಕು. ಯಾವ ರೇಂಜ್ ಮಾಡಬೇಕು ಅಂತಂದರೆ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಯಾವ ರೇಂಜ್ ಮಾಡಬೇಕು ಅಂದರೆ ನೀವು ನಾನು ಹೊಲಿಬೇಕಾದ್ರೆ 9 ವರ್ಷ ಎಕ್ಸ್ಪೀರಿಯೆನ್ಸಲ್ಲಿ ಹೇಳ್ತಾ ಇದ್ದೀನಿ. ನಾನು ಹೊಲಿಬೇಕಾದ್ರೆ ನನ್ನ ಹತ್ರ ಕಸ್ಟಮರ್ ಬಂದು ಹೊಲ್ಸ್ಕೊಂಡಾಗ ಸ್ಟಾರ್ಟಿಂಗಲ್ಲಿ, ಯಾಕಂದರೆ ಸ್ಟಾರ್ಟಿಂಗ್ ನನಗೆ ಏನೂ ಗೊತ್ತಿಲ್ಲ, ಮಿಷಿನ್ ಬಗ್ಗೆಯೂ ಕೂಡ ನನಗೆ ಗೊತ್ತಿಲ್ಲ. ಸ್ಟಾರ್ಟಿಂಗು ಮಿಷಿನ್ ಬಗ್ಗೆಯೂ ನನಗೆ ಗೊತ್ತಿಲ್ಲದೆ ಇರುವಾಗ ನಾನು ಬಟ್ಟೆ ಹೊಲಿತಾ ಇರಬೇಕಾದ್ರೆ ಯಾರ್ಯಾರ ಬಾಡಿಗೆ ಎಷ್ಟೆಷ್ಟು ಶೋಲ್ಡರ್ ತೊಗೋಬೇಕು, ಎಷ್ಟೆಷ್ಟು ಆರ್ಮೋಲ್ ಲೆಂತ್ ತೊಗೋಬೇಕು, ಎಷ್ಟೆಷ್ಟು ಡಾಟ್ ತೊಗೋಬೇಕು, ಡಾಟ್ ವಿಡ್ತ್ ಎಷ್ಟು ತೊಗೋಬೇಕು, ಏನೂ ಗೊತ್ತಿಲ್ಲ. ಅವರು ನಮಗೆ ಟೀಚರ್ ಏನು ಹೇಳ್ಕೊಡ್ತಾರೋ ಅದನ್ನೇ ನಾವು ಫಾಲೋ ಅಪ್ ಮಾಡಬೇಕು. ಇಲ್ಲ ಅಂತಂದರೆ ನಮಗೇನು ಗೊತ್ತಿಲ್ಲ, ಏನು ಚೇಂಜಸ್ ಮಾಡಬೇಕಂತನೂ ಗೊತ್ತಿಲ್ಲ. ಆ ರೀತಿಯಾಗಿ ಸಿಚುಯೇಷನಲ್ಲಿ ನಾನಿದ್ದಾಗ, ನಾನು ಬ್ಲೌಸ್ ಹೊಲ್ಕೊಟ್ಟಾಗ ಕಸ್ಟಮರ್ಗೆ ಅದು ನೀಟಾಗಿ ಆಗದೇ ಇರಬೇಕಾದ್ರೆ ತುಂಬ ಅವಮಾನಗಳನ್ನ ಮಾಡಿದ್ದಾರೆ. ತುಂಬ ಅವಮಾನಗಳನ್ನ ನಾನು ಸಹಿಸ್ಕೊಂಡೆ ಕೂಡ, ಯಾಕಂದರೆ ನಮ್ಮ ನಮ್ಮವರೇ ತುಂಬ ಅವಮಾನಗಳನ್ನ ಮಾಡಿದ್ರು. ಆವಾಗ ನನಗೇನು ಅನಿಸ್ತು ಗೊತ್ತಾ, ಯಾರು ಇವತ್ತು ನನಗೆ ಅವಮಾನ ಮಾಡ್ತಾಯಿದ್ದಾರೋ, ನೀನು ಬ್ಲೌಸ್ನ ಈ ರೀತಿಯಾಗಿ ಸ್ಟಿಚ್ ಮಾಡಿದ್ಯಾ, ಆ ರೀತಿ ಈ ರೀತಿ ಅಂತ ಅಂದ್ಬಿಟ್ಟು ಯಾರು ನನಗೆ ತುಂಬ ಅವಮಾನಗಳನ್ನ ಮಾಡ್ತಾಯಿದ್ದಾರೋ ಅವರೇ ಒಂದು ದಿನ ಬಂದು ಬ್ಲೌಸು ತುಂಬ ಚೆನ್ನಾಗಿ ಹೊಲ್ದಿದ್ಯಾ, ನನಗೆ ಇದೇ ರೀತಿಯಾಗಿ ಹೊಲ್ಕೊಡು, ಬೇರೆಯವರು ಕೇಳ್ತಾ ಇದ್ದಾರೆ ಈ ರೀತಿಯಾಗಿ ಬ್ಲೌಸ್ ಅಂತ ನೀನು ಹೊಲ್ಕೊಡು ಅನ್ನೋ ರೇಂಜ್ಗೆ ನಾನು ಬೆಳಿಬೇಕು ಅನ್ನೋದು ಒಂದು ಅನ್ನೋ ಪಾಸಿಟಿವಾಗಿ ತೊಗೊಂಡೆ ನಾನು ಅದನ್ನು. ನಾನು ಬೆಳಿಬೇಕು, ಯಾರು ಅವಮಾನಗಳನ್ನ ಮಾಡ್ತಾಯಿದ್ದಾರೋ ಅವ್ರ ಮುಂದೆ ನಾನು ಬೆಳಿಬೇಕು, ಅವರೇ ಬಂದು ನನಗೆ ಬ್ಲೌಸ್ನ ಸ್ಟಿಚ್ ಮಾಡಿ ಅಂತ ಕೇಳಬೇಕು, ಆ ರೀತಿಯಾಗಿ ನಾನು ಬೆಳಿಬೇಕು ಅಂತ ನಾನು ಯೋಚನೆ ಮಾಡಿ ಏನು ಮಾಡಿದೆ ಅಂತಂದರೆ, ಕಲಿತೆ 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 ಎಲ್ಲ ಕಡೆ ಕಲಿತೆ, ಎಲ್ಲೇ ಕಲಿತ್ರು ಪ್ರಾಬ್ಲಮ್ಮು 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 ಪ್ರಾಬ್ಲಮನ್ನು ಬೇಜಾರಿಂದ ಒಂದು ದಿನ ಆಲೋಚನೆ ಮಾಡಿದೆ ಏನಂತ, ಬೇಡಪ್ಪ ಈ ಸವಾಸನೇ ಬೇಡ, ಈ ಟೈಲರಿಂಗ್ ಬೇಡ ಸವಾಸ, ಹೆಂಗಿದ್ರು ಮೆಡಿಕಲ್ ಮಾಡಿದ್ದೀನಿ ನಾನು, ಮೆಡಿಕಲ್ನೇ ಕೆಲ್ಸಕ್ಕೆ ಹೋಗ್ಬಿಡೋಣ ಅಂತ ಅನಿಸ್ಬಿಡ್ತು. ಬೇಜಾರಾಗ್ಬಿಟ್ಟು ಒಂದಿನ ಫುಲ್ ಅಪ್ಸೆಟಾಗಿ ಕೂತ್ಬಿಟ್ಟಿದೆ. ಆಮೇಲೆ ಯೋಚನೆ ಮಾಡಿದೆ ಒಂದಿನ ಏನಾದರೂ ಸಾಧನೆ ಮಾಡೋಣ, ಏನಾದರೂ ಮಾಡೋಣ ಅಂತ ಯೋಚನೆ ಮಾಡಬೇಕಾದ್ರೆ ನಾನು ಇಷ್ಟೋ ಮಿಷಿನ್ಗೆಲ್ಲ ಬಂಡವಾಳ ಹಾಕ್ಬಿಟ್ಟು ಇವ್ರು ಅವಮಾನ ಮಾಡ್ತಾರೆ, ನಾನಿಲ್ಲಿ ಕಲಿತಾ ಇದ್ದೀನಿ, ಕಲಿಕೆ ಕೂಡ ಸರೋಗ್ತಾ ಇಲ್ಲ ಅಂತ ಅಂದ್ಬಿಟ್ಟು ನಾನು ಇವತ್ತು ಬಿಟ್ಬಿಟ್ರೆ ನನ್ನ ಮುಂದಿನ ಫ್ಯೂಚರು, ನಾನು ಹಾಕಿರೋ ಬಂಡವಾಳ ಎಲ್ಲ ವೇಸ್ಟ್ ಆಗಿಬಿಡುತ್ತೆ. ಹೌದು, ಯಾರು ಅವಮಾನ ಮಾಡ್ತಾಯಿದ್ದಾರೋ ಅವರೇ ಒಂದಿನ ಚೆನ್ನಾಗಿದೆ ಅಂತ ಹೊಗಳಬೇಕು. ಆ ದಿನ ನಾನು ತರಬೇಕು ಅಂದರೆ ನಾನು ಹೆಚ್ಚಿನ ಪ್ರಾಕ್ಟೀಸ್ ಮಾಡಬೇಕು ಅಂತ ಹೇಳಿ ಕಸ್ಟಮರ್ಗೆ ನಾನು ಅವ್ರ ಅಳತೆ ಬಾಡಿ ಅಳತೆ ತೊಗೊಳ್ಳೋದು, ಪ್ರತಿಯೊಂದು ಪಾಯಿಂಟ್ ಪಾಯಿಂಟ್ ಬ್ಲೌಸ್ ಹೊಲಿಯೋದು ಕೊಡೋದು, ಲೈನಿಂಗ್ ಬಟ್ಟೆ ಪೀಸ್ನ ತೊಗೊಬಂದ್ಬಿಟ್ಟು ಒಂದು 4-5 ಮೀಟ್ರ್ ಲೈನಿಂಗ್ ಬಟ್ಟೆ ಪೀಸ್ನ ಹೊಲಿಯೋದು ಕೊಡಿಯೋದು, ಮನೆಗೆ ಹೋಗೋದು, ಹಾಕ್ಸಿ ನೋಡಿಸೋದು, ಏನು ಪ್ರಾಬ್ಲಮ್ ಆಗಿದೆ ಅಂತ ಕೇಳೋದು, ಮತ್ತೆ ಚೇಂಜಸ್ ಮಾಡೋದು, ಏನಾದರೂ ಅವ್ರಿಗೇನು ಪ್ರಾಬ್ಲಮ್ ಆಗ್ತಾಯಿದೆ ಅಂತ ಕೇಳ್ಕೊಳ್ಳೋದು, ಮತ್ತೆ ಚೇಂಜಸ್ ಮಾಡೋದು. ಆ ಥರ ಎಲ್ಲ ಚೇಂಜಸ್ ಮಾಡಿ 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 ಈಗ ಕಸ್ಟಮರ್ ಏನು ಮಾಡಿದ್ರು ಅಂದರೆ, ಯಾವ ರೀತಿಯಾಗಿ ಪ್ರಾಬ್ಲಮ್ ಆಗ್ತಾಯಿದೆ, ಒಂದು ಕಾಲು ಇಂಚು ಟೈಟ್ ಆಗಿದೆ ಲೂಸ್ ಮಾಡಿ ಅಂದರೆ ಆರ್ಮಲ್ ಹತ್ರ ಟೈಟ್ ಆಗಿದೆಯಾ ಅಲ್ಲೇ ಶೇಪ್ ಹತ್ರ ಲೂಸ್ ಕೊಡೋದು, ತಿರ್ಗಾ ಚೆಸ್ಟ್ ಹತ್ರ ಟೈಟ್ ಆಗಿದೆಯಾ ಅಲ್ಲೇ ಶೇಪ್ ಹತ್ರ ಚೆಸ್ಟ್ ಹತ್ರ ಸ್ವಲ್ಪ ಲೂಸ್ ಕೊಡೋದು, ಆ ರೀತಿಯಾಗಿ ಮಾಡೋದು. ಅವ್ರ ಮೆಜರ್ಮೆಂಟೆಲ್ಲ ಒಂದು ಬುಕ್ಕಲ್ಲಿ ಬರೆದಿಟ್ಕೊಳ್ಳೋದು, ಆ ರೀತಿಯಾಗಿ ಮಾಡಿ ಇವತ್ತು ನಿನ್ನೆ ಅವ್ರಿಗೆ ಬ್ಲೌಸ್ ಕೊಟ್ಟೆ. ನಂಗೆ ತುಂಬಾ ಖುಷಿ ಆಯಿತು. ಹೇಳ್ಬೇಕಂದ್ರೆ ಅವರೇ ನನಗೆ ಕಸ್ಟಮರ್ನೇ ಹಿಡ್ಕೊಟ್ರು, ಈ ಬ್ಲೌಸು ತುಂಬ ಚೆನ್ನಾಗಿ ಹೊಲ್ದಿದ್ದೀರಾ ನೀವು, ಬನ್ನಿ ನಮ್ಮ ಹತ್ರ 4-5 ಜನ ಕಸ್ಟಮರ್ ನಮ್ಮ ಸಂಬಂಧಿಕರಿದ್ದಾರೆ, ಅವ್ರನ್ನ ಕರ್ಕೊಬರ್ತೀನಿ, ಅವ್ರಿಗೆ ಶೋಲ್ಡರ್ ಡ್ರಾಪ್ ಆಗ್ತಾಯಿದೆಯಾ ಅಂತ ಎಲ್ಲಿ ಹೊಲ್ಸ್ಕೊಂಡ್ರು ಇವಾಗ ನನಗೆ ಯಾವ ರೀತಿಯಾಗಿ ಹೊಲ್ಕೊಟ್ಟಿದ್ಯಾ ಅದೇ ರೀತಿಯಾಗಿ ಅವರು ಅವ್ರಿಗೆ ನೀನು ಹೊಲ್ಕೊಡ್ಬೇಕು ಅಂತ ಕೇಳಿದಾಗ ನನಗೆ ಹೇಗೆ ಅನಿಸ್ತು ಅಂತ ಅಂದರೆ ಸಖತ್ತು ಖುಷಿಯಾಗ್ಬಿಡ್ತು. ಯಾಕಂದರೆ ನಾನವತ್ತು ಹೊಲಿಬೇಕಾದ್ರೆ ಲೈನಿಂಗ್ ಬಟ್ಟೆ ತರಬೇಕಾ, ಉಕ್ಸು ನಂದ, ಟೈಮ್ ವೇಸ್ಟಾ, ಕಸ್ಟಮರ್ ಬಟ್ಟೆನೂ ಹೊಲಿಬೇಕಾ, ಮತ್ತು ಅವ್ರ ಬಟ್ಟೆ ಹೊಲ್ದು ಹಾಕ್ಸಿ ಮತ್ತೆ ಪ್ರಾಬ್ಲಮ್ ಆಯ್ತಂದರೆ ಮತ್ತೆ ಸ್ಟಿಚ್ ಮಾಡಬೇಕಾ, ಆ ರೀತಿ ಸಿಚುವೇಷನಲ್ಲಿ ನಾನು ಇದ್ದಾಗ ಅಳು ಬರ್ತಾಯಿತ್ತು ನನಗೆ. ಯಾಕಂದರೆ ಅಳು ಬರದೇ ಇರುತ್ತಾ? ಯಾಕಂದರೆ ನಾನು 1 ರೂಪಾಯಿನೂ ಕಾಸು ಇಸ್ಕೊಳ್ದೆ ಟ್ರೈನಪ್ ಮತ್ತೆ ಮಾಡಬೇಕು. 4-5 ಕಡೆ 40,000ರಿಂದ 50,000 ರೂಪಾಯಿ ಅಮೌಂಟನ್ನ ನಾನು ಕಳ್ಕೊಂಡೆ. ಯಾಕಂದರೆ ನೀಟಾಗಿ ಹೇಳ್ಕೊಟ್ಟಿಲ್ಲ ಅವರು. ನನಗೆ ಯಾಕೆ ಈ ಥರ ಮೋಸ ಮಾಡಿದ್ರು ಇವರು ಅಂತ ನನಗೆ ಅನಿಸ್ಬಿಡ್ತು. ನಾನೇನು ಮಾಡಿ, ನಂದೇನು ತಪ್ಪು ಮಾಡಿದೆ, ನಾನು ಕಲಿಬೇಕು ಅಂತ ಮುಂದೆ ಬಂದಿದ್ದೆ, ಒಂದು ದೊಡ್ಡ ತಪ್ಪಾಗೋಯ್ತಾ, ಅಯ್ಯೋ ಏನಪ್ಪ ಮಾಡೋದು ನನ್ನ ಫ್ಯೂಚರಲ್ಲಿ ಅಂತ ಅನಿಸ್ಬಿಡ್ತು. ಆ ರೀತಿ ನನಗೆ ಅನಿಸ್ದಾಗ ಸಖತ್ತು ಬೇಜಾರಾಗ್ಬಿಡ್ತು ನನಗೆ. ಯಾಕಪ್ಪ ಬೇಕಾಗಿತ್ತು, ನಮ್ಮ ಯಜಮಾನ್ರು ಬೇರೆ ನಿನ್ಗೆ ಯಾಕೆ ಬೇಕಾಗಿತ್ತು ಇವೆಲ್ಲ, ಮನೇಲಿ ಕೆಲಸ ಮಾಡ್ಕೊಂಡು ಸುಮ್ಮನೆ ಇದ್ದಿದ್ರೆ ಆಯ್ತಾ ಇರಲಿಲ್ವೇ, ಇವೆಲ್ಲ ಮಾಡ್ಕೊಂಡು ನೀನು ಮಾಡಬೇಕಾಗಿತ್ತಾ ಈ ಥರ ಅಂತ ಹೇಳಿದ್ರು. ಹಾಗಂತೂ ಸಿಕ್ಕಾಪಟ್ಟೆ ಬೇಜಾರಾಯಿತು. ಯಾಕಂತಂದರೆ ಭರವಸೆ ಕೊಡೋರು ಯಾರೂ ಇಲ್ದಂಗೆ ಆಗ್ಬಿಟ್ರು. ಯಾಕಂದರೆ ನಮ್ಮ ಯಜಮಾನ್ರು ಏನು ಗೊತ್ತಾ, ಅವ್ರ ಲೈಫ್ ಪ್ರಾಬ್ಲಮ್ನೇ ಅವ್ರಿಗಿರುತ್ತೆ, ಆ ಪ್ರಾಬ್ಲಮ್ಸ್ ಎಲ್ಲ ಅವ್ರು ಫೇಸ್ ಮಾಡ್ತಾ ಇರ್ತಾರೆ. ನಾವು ಸುಮ್ಮನೆ ಹೋಗಿ ಅವ್ರಿಗೆ ತಲೆನೋವು ಕೊಡೋಕ್ಕಾಗಲ್ಲ. ಅವ್ರು ಏನಂದರೆ ಸುಮ್ಮನೆ ಯಾಕೆ ಜಾಸ್ತಿ ರಿಸ್ಕ್ ತೊಗೊಳ್ಳೋದು, ಎಲ್ಲನೂ ಯಾಕೆ ವೇಸ್ಟ್ ಮಾಡ್ಕೊಳ್ಳೋದು ನಾವು ಅಂತ ಅವ್ರು ಥಿಂಕ್ ಮಾಡ್ತಾರೆ. ಅಂದರೆ ಯಾಕಂದರೆ ಅವಶ್ಯಕತೆ ಇಲ್ಲ, ಹೆಣ್ಮಕ್ಳು ಮನೇಲಿ ಏನಿದ್ರು ಅಡುಗೆ ಮಾಡ್ಕೊಂಡಿರಬೇಕು, ಕಲಿಸ್ತಾರೆ ಕಲಿಸಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ಯಾಕೆ ನೀನು ಇಷ್ಟೊಂದು ಜವಾಬ್ದಾರಿ ಎಲ್ಲ ತೊಗೊಂಡು ಇಷ್ಟೆಲ್ಲ ಮಾಡಬೇಕು, ನೀನು ಯಾಕೆ ಟೆನ್ಷನ್ ತೊಗೊಂಡು ಸುಮ್ಮನೆ ಯಾಕೆ ನಿನ್ಗೆ ಇಷ್ಟೊಂದು ರಿಸ್ಕು ಅಂತ ಹೇಳ್ಬಿಟ್ರು. ನನಗೆ ಅವಾಗ ಒಂದು ಆಲೋಚನೆ ಬಂತು, ಯಾರು ನನ್ನ ಸಪೋರ್ಟ್ ಅವಾಗಿಲ್ಲ ಅಂದರೂ ಪರವಾಗಿಲ್ಲ, ನಾನು ಕಲೀಲೇಬೇಕು ಮಾಡಲೇಬೇಕು ಅಂತ ಒಂದು ಹಠ ತೊಟ್ಟು ಎಲ್ಲರಿಗೂ ಹೊಲ್ದು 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 ಇವಾಗ ಅವರೇ ಕಸ್ಟಮರ್ ಹಿಡ್ಕೊಡೋ ಥರ ಆಗಿದ್ದಾರೆ ಅಂತಂದರೆ ನೀವು ಆಲೋಚನೆ ಮಾಡಿ, ನೀವು ಮುಂದೆ ಒಂದಲ್ಲ ಒಂದಿನ ಮುಂದೆ ಬಂದೇ ಬರ್ತೀರಾ. ಬರೋ ಪ್ರಾಬ್ಲಮ್ಗೆ ನೀವೇ ಸೊಲ್ಯೂಷನ್ ಕಂಡುಹಿಡ್ಕೋಬೇಕಾಗುತ್ತೆ. ಆ ಸೊಲ್ಯೂಷನ್ ಎಲ್ಲ ನೀವು ಕಂಡುಹಿಡ್ಕೊಂಡ್ರಿ ಅಂತಂದರೆ ನೀವು ಫ್ಯೂಚರಲ್ಲಿ ಮುಂದೆ ಬಂದೇ ಬರ್ತೀರಾ. ನನ್ನ ಮಾತನ್ನು ಕೇಳಿ ಯಾರ್ಯಾರು ಮೂಲೆಯಲ್ಲಿ ಮಿಷಿನ್ ಇಟ್ಟಿದ್ದೀರೋ ಅವರೆಲ್ಲ ಈಗಿಂದ ಈಗಲೇ ತೆಗಿಬೇಕು ಮಿಷಿನ, ತೆಗೆದು ಹೆಚ್ಚಿನ ಪ್ರಾಕ್ಟೀಸ್ ಮಾಡಬೇಕು. ಪ್ರಾಕ್ಟೀಸ್ ಮಾಡಿದಷ್ಟು ನಿಮಗೆ ಡಿಸೈನ್ಸ್ ಅನ್ನೋದು ಬರುತ್ತೆ, ಬ್ಲೌಸ್ ಕಟಿಂಗ್ ಅನ್ನೋದು ಬರುತ್ತೆ, ಬ್ಲೌಸ್ ಸ್ಟಿಚಿಂಗ್ ಅನ್ನೋದು ಬರುತ್ತೆ, ಎಲ್ಲನೂ ಬರುತ್ತೆ. ಆಡ್ಕೊಳ್ಳೋರೆಲ್ಲ ಬಂದು ನಮ್ಮ ಜೀವನನ ಸರಿ ಮಾಡಲ್ಲ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ನಿಮಗೆ, ದಯವಿಟ್ಟು ಹೆಚ್ಚಿನ ಪ್ರಾಕ್ಟೀಸ್ ಮಾಡಿ. ಯಾವುದೊಂದೇ ಆಗಲಿ, ನಾವು ಓದಬೇಕಾದ್ರೆ 0 ಮಾರ್ಕ್ಸ್ ತೆಗ್ದಿದ್ದೀವಿ ಅಂತ ಅಂದ್ಬಿಟ್ಟು 1ನೇ ಕ್ಲಾಸಲ್ಲಿ 0 ತೆಗ್ದಿರ್ತೀವಿ ಅಂದ್ಕೊಳ್ಳಿ, SLCಗೆ ಹೋಗ್ತಾ ಹೋಗ್ತಾ ನೀಟಾಗಿ ಅಭ್ಯಾಸ ಆಗ್ಬಿಡುತ್ತಲ್ವ, ಆವಾಗ ಚೆನ್ನಾಗಿ ಮಾರ್ಕ್ಸ್ ತೆಗಿತಾ ಇರ್ತೀವಿ ಅಂದ್ಕೊಳ್ಳಿ. 1ನೇ ಕ್ಲಾಸಲ್ಲೇ ನನ್ನ ಮಕ್ಕಳು ಓದ್ತಾ ಇಲ್ಲ, 0 ತೆಗ್ದಿದ್ದಾರೆ ಅಂತ ಸ್ಕೂಲ್ನ ಬಿಟ್ಬಿಟ್ರೆ ಏನಾಗುತ್ತೆ ಹೇಳಿ? ಅವ್ರ ಫ್ಯೂಚರೇ ಹಾಳಾಗುತ್ತೆ ಅಲ್ವಾ? ಆ ರೀತಿಯಾಗಿ ಆಗ್ಬಿಡುತ್ತೆ ನಮ್ಮದು ಕೂಡ. ನೋಡಿ, ನಾನು ಇವಾಗ ನಿಮಗೆ ಮೋಟಿವೇಶನ್ ಆಗಿ ಸ್ವಲ್ಪ ಅಲ್ಲಲ್ಲೇ ಹೇಳೋಣ, ಯಾಕಂದರೆ ಸುಮ್ಮನೆ ಅಪ್ಸೆಟ್ ಆಗಿಬಿಡ್ತಾರೆ, ಫೀಲ್ಡ್ ತುಂಬ ಕಷ್ಟ ಇದೆ, ಅದಕ್ಕೋಸ್ಕರ ಅಪ್ಸೆಟ್ ಆಗಿರ್ತೀರಾ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೆ. ಓಕೆ, ಅದು ಬ್ಯಾಕ್ ಬೋಟ್ ನೆಕ್ ಇತ್ತು, ಫ್ರಂಟ್ ಡೀಪ್ ನೆಕ್ ಇರೋ ಬ್ಲೌಸ್ಗೆ ನಾನು embroidery ಮಾಡ್ತಾಯಿದ್ದೀನಿ. ಇವಾಗ ನೋಡಿ, ಫಸ್ಟ್ ಏನು ಮಾಡಿದೆ ನಾನು, ಸಿಲ್ವರ್ ಕಲರಲ್ಲಿ ಬಾರ್ಡರ್ ಲೈನ್ ಆಗಿ ನಂಬರ್ 3 ನಂಬರಲ್ಲಿ ನಾನು ಅದಕ್ಕೆ ಜರಿ ಥ್ರೆಡಲ್ಲಿ ಏನು ಕೊಟ್ಟೆ, ಫಿನಿಶಿಂಗ್ ಅನ್ನೋದನ್ನ ಕೊಟ್ಟೆ. ಫಸ್ಟು ಬಾರ್ಡರ್ ಲೈನ್ ಕೊಟ್ಟೆ. ಆಮೇಲೆ ನೆಕ್ಸ್ಟು ಸಿಮೆಂಟ್ ಕಲರ್ ಸಿಲ್ಕ್ ಥ್ರೆಡಲ್ಲಿ ನಾನು ಕರ್ ಶೇಪ್ ಅನ್ನೋದನ್ನ ಕೊಟ್ಟೆ. ನೆಕ್ಸ್ಟು ನಾನು ಏನು ಮಾಡಿದೆ ಅಂತಂದರೆ ಸಿಮೆಂಟ್ ಕಲರ್ ಸಿಲ್ಕ್ ಥ್ರೆಡಲ್ಲಿ ಕರ್ ಶೇಪ್ ಅನ್ನೋದನ್ನ ಕೊಟ್ಟಾದಮೇಲೆ ಅದ್ರ ಒಳಗಡೆಗೆ dark sky blue colour shining ಕಲರಲ್ಲಿ ನಾನು ಏನು ಫ್ಲವರ್ನ ಕೊಟ್ಟೆ. ಫ್ಲವರ್ನ ಡ್ರಾ ಮಾಡಿದೆ. ಫ್ಲವರ್ನ ಡ್ರಾ ಮಾಡಾದಮೇಲೆ ಡಾರ್ಕ್ ಸ್ಕೈ ಬ್ಲೂ ಕಲರಲ್ಲಿ ಫ್ಲವರ್ನ ಡ್ರಾ ಮಾಡಾದಮೇಲೆ ಅದ್ರ ಸುತ್ತ ಏನು ಮಾಡಿದೆ, 0 ನಂಬರಲ್ಲಿ ಸಿಲ್ವರ್ ಜರಿ ಥ್ರೆಡಲ್ಲಿ ಸುತ್ತ ನಾನು ಅಂದರೆ ಕವರಿಂಗ್ ಅನ್ನೋದನ್ನ ಕೊಟ್ಟೆ. ಸುಮ್ಮನೆ ಡಬಲ್ ಲೇಯರಲ್ಲಿ ಕವರಿಂಗ್ ಅನ್ನೋದನ್ನ ಕೊಟ್ಟೆ. ನೆಕ್ಸ್ಟ್ ಏನು ಮಾಡಿದೆ ಅಂತಂದರೆ ಫ್ಲವರ್ ಆದಮೇಲೆ ಮಧ್ಯ ಮಧ್ಯ ಕರ್ವ್ ಶೇಪ್ ಇತ್ತು ನೋಡಿ, ಮಧ್ಯ ಮಧ್ಯ curve shape, cement colour curve shape ಕೊಟ್ಟಿದ್ನಲ್ಲ, ಕರು ಹತ್ರ ಕರು ಇನ್ನೊಂದು ಕರು ತೊಗೊಳ್ಬೇಕಾದ್ರೆ ಚೂಪಾಗಿ ಶಾರ್ಪಾಗಿ ಒಂದು ಡಿಸೈನ್ ಬರುತ್ತಲ್ಲ, ಅಲ್ಲೇನು ಮಾಡಿದೆ ಅಂತಂದರೆ ಎರಡು ಲೀಫ್ನ ಡ್ರಾ ಮಾಡಿದೆ. ಮತ್ತು ಫ್ಲವರ್ ಮಧ್ಯಕ್ಕೂ ಇನ್ನೆರಡು ಲೀಫ್ನ ಡ್ರಾ ಮಾಡ್ಕೋತೀನಿ. ಯಾಕಂದರೆ ಇದೊಂಥರ ಯಾವ ರೀತಿಯಾಗಿ ಮಾಡಿದ್ದೀವಿ ಡಿಸೈನ್ ಅನ್ನೋದನ್ನೇ ಕನ್ಫ್ಯೂಸ್ ಆಗಿಬಿಡ್ಬೇಕು ನೋಡಿದವ್ರಿಗೆ. ಯಾಕಂದರೆ ನಾವು ಈ ಮಷಿನ್ ಮ್ಯಾನ್ಯಲ್ ಮಷಿನಲ್ಲೇ ಮಾಡಿದ್ದಾರೆ ನಿಜವಾಗ್ಲೂ ಇದನ್ನ ಅಂತ ಅನಿಸ್ಬೇಕು. ಆ ರೀತಿಯಾಗಿ ನಾವು ಕ್ರಿಯೇಟಿವಿಟಿ ಮಾಡಬೇಕಾಗತ್ತೆ. ಆ ರೀತಿಯಾಗಿ ನಾನು ಕ್ರಿಯೇಟ್ನ ಮಾಡಿದ್ದೀನಿ, ಓಕೆನಾ. ಆ ರೀತಿಯಾಗಿ ನೀವು ಕೂಡ ಕ್ರಿಯೇಟ್ ಮಾಡಿ, ಏನೇ ಪ್ರಾಬ್ಲಮ್ ಬಂದರೂ ಬಿಡಬೇಡಿ, ಪ್ರಯತ್ನ ಪಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ತುಂಬ ಪ್ರಾಬ್ಲಮ್ಸ್ನ, ಆದರೆ ಒಂದು ಮಾತ್ರ ಹೇಳ್ತೀನಿ, ಬೇಸಿಕ್ ಅವ್ರಿಗೆ ಮಾತ್ರ ಈ ಫೀಲ್ಡ್ ತುಂಬಾ ಕಷ್ಟ ಇದೆ. ಯಾಕಂದರೆ ವಿತೌಟ್ ಎಕ್ಸ್ಪೀರಿಯೆನ್ಸು ನಾವು ಅವಮಾನಗಳನ್ನ ಸಹಿಸಲೇಬೇಕಾಗತ್ತೆ. ಅವಮಾನಗಳನ್ನ ಸಹಿಸದೆ ಯಾವ ಕಾರಣಕ್ಕೂ ನಾವು ಮುಂದೆ ಬರೋಕ್ಕಾಗಲ್ಲ. ಅದಕ್ಕೆ ಹೇಳ್ತಾ ಇರೋದು, ಅವಮಾನಗಳನ್ನ ಸಹಿಸಿ ನೀವು ಬಿಸ್ನೆಸ್ನ ಇಂಪ್ರೂವ್ ಮಾಡಿ, ನೀವು ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೋಬೇಕು ಅಂದರೆ ನಾವು ಇವಾಗ ಮನೆ ಕಟ್ತಾ ಇರ್ತೀವಿ ಅಂದ್ಕೊಳ್ಳಿ, ಮನೆ ಕಟ್ಟಬೇಕಾದ್ರೆ ಪ್ರಾಬ್ಲಮ್ ಇಲ್ದಾಗೆ ನಾವು ಮನೆ ಕಟ್ಬಿಡೋಕ್ಕಾಗತ್ತಾ? ಇಲ್ಲ ಅಲ್ವಾ? ಏನಾದರೂ ಪ್ರಾಬ್ಲಮ್ ಬರ್ತಾ ಇರುತ್ತೆ, ಏನಾದರೂ ತೊಂದರೆ ಆಗ್ತಾ ಇರುತ್ತೆ, ಅಂಥದ್ರಲ್ಲೂ ನಾವು ಮನೆ ಕಟ್ಟೋದು ನಿಲ್ಲಿಸಲ್ಲ. ಯಾಕೇಳಿ ನಮ್ಮ ಗುರಿ ಏನು? ಮನೆ ಕಟ್ಟಬೇಕಷ್ಟೇ, ಗೃಹ ಪ್ರವೇಶ ಮಾಡಬೇಕು. ಅದೇ ರೀತಿಯಾಗಿ ಅಷ್ಟೇ, ನಾನೊಂದು ಬೋಟಿಕಿನ ಓಪನ್ ಮಾಡಬೇಕು, ನನ್ನ ಗುರಿ ಏನು? ನಾನೊಂದು ಬೋಟಿಕಿನ ಓಪನ್ ಮಾಡಬೇಕು, ಅವಮಾನಗಳೆಷ್ಟೇ ಆಗಲಿ ಪರವಾಗಿಲ್ಲ, ನಾನು ಸಹಿಸ್ಕೋತೀನಿ ಅಂತ ಅನ್ನೋ ಕೆಪಾಸಿಟಿ ನಿಮಗೆ ಬರಬೇಕು. ಓಕೆ, ಬ್ರೈನ್ಗೆ ನಿಮ್ಮ ಮನಸ್ಸಿಗೆ ಅದು ಬಂತು ಅಂತಂದರೆ ನೀವು ಆಟೋಮೆಟಿಕ್ಕಾಗಿ ನಿಮ್ಮ ಫ್ಯೂಚರ್ನ ನೀವು ಇಂಪ್ರೂವ್ ಮಾಡ್ಕೋತೀರಾ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆನಾ? ಯಾರ್ಯಾರು ನಮ್ಮ ವೀಡಿಯೋ ನೋಡ್ತಾ ಇದ್ದೀರೋ ಅವ್ರಿಗೆಲ್ಲ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಮ್ಮ ವೀಡಿಯೋ ನೋಡಿ ನೀವು ಕಲ್ತ್ರೆ ನಮ್ಗೆ ಅದೊಂದೇ ಖುಷಿ. ಯಾಕಂದರೆ ನಾವು ಯಾವುದೇ ರೀತಿಯ ಅಮೌಂಟ್ ತಗೊಳ್ದೇ ನಮ್ಗೆ ಎಷ್ಟೇ ಕಷ್ಟಗಳಿದ್ರೂ ಇಲ್ಲಿ ಬಟ್ಟೆ ಹೊಲಿಬೇಕು ತುಂಬ. ನೆಕ್ಸ್ಟ್ ಕಸ್ಟಮರ್ ಬಂದಾಗ ಅವರು ಈ ಡಿಸೈನ್ ಹೊಲೀರಿ, ಆ ಡಿಸೈನ್ ಹೊಲೀರಿ ಅಂತ ತಲೆ ತಿಂತಾ ಇರ್ತಾರೆ. ಮತ್ತು ನೆಕ್ಸ್ಟು ಒಬ್ಬೊಬ್ರಿಗೂ ಆಲ್ಟ್ರೇಷನ್ ಇರುತ್ತೆ, ಅವ್ರು ಬರ್ತಾ ಇರ್ತಾರೆ, ಮೇಡಮ್ ಈ ರೀತಿಯಾಗಿ ಡಿಸೈನ್ ಹಾಕ್ಕೊಡಿ, ಆ ರೀತಿಯಾಗಿ ಡಿಸೈನ್ ಹಾಕ್ಕೊಡಿ, ನೀವು ಅವಳ ಡಿಸೈನ್ ನೋಡಿದ್ದೀರಾ, ಧಾರಾವಾಹಿಲಿ ನೀವು ಡಿಸೈನ್ ನೋಡಿದ್ದೀರಾ ಅಂತ ಕೇಳ್ತಾ ಇರ್ತಾರೆ. ಆಗ ನಾವು ಇಲ್ಲಪ್ಪ ಹ್ಞೂ ನೋಡಿದ್ದೀನಿ, ಆ ರೀತಿಯಾಗಿ ಬೇಕಾ, ಮತ್ತು ಶೇಪು ಇಷ್ಟೇ ಚಿಕ್ಕದಾಗಿ ಬೇಕು, ನೆಕ್ಕು ಇಷ್ಟೇ ಚಿಕ್ಕದಾಗಿ ಬೇಕು, ನೆಕ್ಕು ಇಷ್ಟೇ ಲೆಂತಿ ಬೇಕು ಅಂತ ಎಲ್ಲ ಹೇಳಿ ಹೇಳಿ ತಲೆ ತಿಂತಾ ಇರ್ತಾರೆ. ಒಬ್ಬರು ಕಸ್ಟಮರ್ ಬಂದರು ಡಿಸೈನ್ ಸೆಲೆಕ್ಟ್ ಮಾಡೋಕ್ಕೆ ಅಂದರೆ 1 ಅವರ್ ಅವ್ರ ಜೊತೆಗೆ ಟೈಮ್ ಸ್ಪೆಂಡ್ ಆಗಿಬಿಡುತ್ತೆ. ಆದ್ದರಿಂದ ಅದ್ರ ಮಧ್ಯ ನಾನು ಬಟ್ಟೆ ಹೊಲಿಬೇಕು, ಅದ್ರ ಮಧ್ಯ ನಾನು ರೇಷ್ಮೆ ನೋಡ್ಕೋಬೇಕು. ನೆಕ್ಸ್ಟು ಅದ್ರ ಮಧ್ಯೆ ನನ್ನ ಮಕ್ಳಿಗೆ ಎಕ್ಸಾಮ್ ಬೇರೆ ನಡೀತಾ ಇದೆ, ಅವ್ರಿಗೆ ಬೇರೆ ಓದಿಸ್ಬೇಕು, ಮನೇಲಿ ಅಡುಗೆ ಮಾಡಬೇಕು, ತಿಂಡಿ ಮಾಡಬೇಕು, ಆಮೇಲೆ ಪಾತ್ರೆ ಉಜ್ಜಬೇಕು, ಆಳು ಕಾಳು ಯಾರೂ ಬರಲ್ಲ, ಇದು ಹಳ್ಳಿ ಆಗಿರೋದ್ರಿಂದ ತೋಟದ ಹತ್ರ ಬೇರೆ ಹೋಗಬೇಕು, ತೋಟದ ಹತ್ರ ಹೋಗಿ ಸೊಪ್ಪು ತರೋದು ಅದೆಲ್ಲ ಮಾಡಬೇಕು. ಇಷ್ಟೆಲ್ಲ ಕೆಲಸ ಮಾಡಿಕೊಂಡು ನಾವು ಮಾಡ್ತಾಯಿದ್ದೀವಿ ಅಂತಂದರೆ ನೀವು ಫ್ರೀಯಾಗಿ ಹೇಳ್ಕೊಡೋ ವಿಡಿಯೋನ ನೋಡಿ ಏನಪ್ಪ ಕಲಿತು ಒಂದು ಫೋಟೋ ಕಳ್ಸೋಕ್ಕೆ ಕಷ್ಟ ಅಂತ ಅಂತೀರ. ನಾವು ಇಷ್ಟು ಕಷ್ಟಪಟ್ಟು ನಾವು ನಿಮ್ಗೆ ಹೇಳ್ಕೊಡ್ಬೇಕು ಅಂದರೆ 1 ರೂಪಾಯಿ ಅಮೌಂಟ್ ತೊಗೊಳ್ದಂಗೆ ನೋಡಿ ಫಿನಿಶಿಂಗ್ ಅನ್ನೋದು ಇಷ್ಟು ನೀಟಾಗಿ ಬಂತು, ಸಖತ್ತಿದೆ ಇದು ಡಿಸೈನು, ಮಸ್ತಾಗಿ ಬಂತು. ಯಾಕಂದರೆ ಬ್ಲೌಸ್ಗೂ ಬ್ಲೌಸ್ ಕಲರ್ಗೂ ಆ ಲೆಹೆಂಗ ಡಿಸೈನ್ಗೂ ಇದು ಸಖತ್ತು ಸೂಟ್ ಆಯ್ತಾಯಿತು. ಅವ್ರು ಈ ಬ್ಲೌಸ್ನ ವೇರ್ ಮಾಡಿದಾಗ ಫಿಟ್ಟಿಂಗ್ ಅಂತೂ ಸಖತ್ತಾಗಿ ಬಂದಿತ್ತು, ಎಲ್ಲೂ ಸ್ವಲ್ಪನೂ ರಿಂಕಲ್ಸ್ ಇರಲಿಲ್ಲ, ಅಷ್ಟು ಚೆನ್ನಾಗಿ ಬಂದಿತ್ತು. ನಂಗೆ ತುಂಬಾ ಖುಷಿ ಆಯಿತು. ಒಂದಲ್ಲ ಒಂದಿನ ಯಾರಾದರೂ ಕಸ್ಟಮರು ರಿವ್ಯೂ ಕೊಟ್ಟರೆ ನಮ್ಮ ಬ್ಲೌಸು ವೇರ್ ಮಾಡಿ ಯಾವ ರೀತಿಯಾಗಿ ಬಂತು ಅಂತ ಅವ್ರ ಹತ್ರ ರಿವ್ಯೂ ತೊಗೊಂಡು ನಾನು ನಿಜವಾಗ್ಲೂ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡೇ ಮಾಡ್ತೀನಿ.
ದಯವಿಟ್ಟು ಯಾರ್ಯಾರು ನಮ್ಮ ವಿಡಿಯೋ ನೋಡ್ತಾ ಇದ್ದೀರೋ ಎಲ್ಲ ಕಡೆ ಶೇರ್ ಮಾಡಿ, ಅವರು ಎಂಬ್ರಾಯ್ಡ್ರಿನ ಕಲೀಲಿ. ಸ್ವಾರ್ಥ ಮನಸ್ಸನ್ನು ಬಿಟ್ಟು ನಿಸ್ವಾರ್ಥದಿಂದ ವಿಡಿಯೋ ನೋಡಿ ಕಲೀರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you so much all of you. Bye bye.